ಬಿಟ್ಟು ಈ ಕಪ್ಪೆ ಚಿಪ್ಪು ಆ ಥರದ್ದೆಲ್ಲ.
ಪಾಂಡಿ ಅಂತ ಇದೆ.
ಹಾಂ, ಪಾಂಡಿ ಅಂತ ಇದೆಯಾ?
இது இருக்கு, இந்த மாதிரி இருக்கு. ஹண்ட்ரட் எயிட்டி பண்ணிக்கலாம்.
ಇದು
அது ஒன் சிக்ஸ்டி, ஒன் ஃபிஃப்டி வரும்.
ಇದೆ ಒನ್ ಸಿಕ್ಸ್ಟಿ, ಒನ್ ಫಾರ್ಟಿ.
இது வேணா ஃபோர் ஹண்ட்ரட் வேணா ஃபைனல் எடுத்துக்கோங்க பாய்.
ಸ್ವಲ್ಪ ಕಮ್ಮಿ ಮಾಡಿ ಕೊಡಿ ಇದೆ.
ಇದು ಚೆನ್ನಾಗಿದೆ ಅಮ್ಮ.
Same one sixty one.
ಕಮ್ಮಿ ಮಾಡಿ ಕೊಡಿ ಮೇಡಮ್ ಇದೊಂದು. ಪರ್ಸಲ್ ಐತೆ ಇದು.
ನಾವು ಪಾಂಡಿಚೇರಿಲಿ ಫ್ರೆಂಚ್ ಕಾಲೋನಿ ಅನ್ನೋ ಒಂದು ಪ್ಲೇಸ್ಗೆ ಬಂದಿದ್ದೀವಿ. ಎಲ್ಲಿಗೆ ಹೋದರೂ ದಕ್ಷತಾಗೆ ಒಂದು ಫ್ರಿಜ್ ಮ್ಯಾಗ್ನೆಟ್ನ ಮೆಮೊರಿಗೆ ತೊಗೊಳ್ತಾಳೆ. ಅದನ್ನು ತೊಗೊಂಡ್ವಿ, ಕೆಲವು ಪರ್ಚೇಸ್ ಮಾಡೋವಂಥದ್ದನ್ನ ಮಾಡಿದ್ವಿ. ಈ ಜಾಗಕ್ಕೆ ಕತ್ಲೆಗಿಂತ ಬೆಳಕಲ್ಲಿ ಬಂದಿದ್ರೆ ತುಂಬಾ ಚೆನ್ನಾಗಿರ್ತಾಯಿತ್ತು. ಇಲ್ಲಿಗೆ ಬರ್ತೀವಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ದಕ್ಷತಾ ನಮ್ಮ ಜೊತೆ ಬರೋಕ್ಕೆ ಒಪ್ಕೊಂಡ್ಳು. ಇನ್ನೊಂದು ಸಲ ಹೋಗೋಣ ಫ್ಯಾಮಿಲಿ ಅಂತ ಹೇಳಿದ್ಲು. ನಾನು ನಿಜವಾಗ್ಲೂ ಮತ್ತೆ ಮತ್ತೆ ಹೋಗೋಕ್ಕಾಗಲ್ಲ, ಹೋಗೋರ ಜೊತೆ ಹೋಗಿ ಬರೋಣ, ಮತ್ತೆ ಹೋದರೆ ಇನ್ನೊಂದು ಸಲ ಹೋಗಿ ನೋಡಿದ್ರಾಯ್ತು ಅಂತ ಹೇಳಿ. ಈ ಜಾಗ ಅವಳು ತುಂಬ ಇಷ್ಟಪಟ್ಟು ಸುಮಾರು ಸಲ ಹೇಳ್ತಾ ಇದ್ಲು, ನನ್ನ ಪಾಂಡಿಚೇರಿ ಕರ್ಕೊಂಡೋಗಿ ಅಂತ ಹೇಳಿ. ಆಕಸ್ಮಿಕವಾಗಿ ನಮಗೆ ಶ್ರೀರಂಗಮ್ದು ಟ್ರಿಪ್ಪಲ್ಲೇ ಇದನ್ನು ಟ್ರಿಪ್ ಜೊತೆನೇ ಸೇರ್ಕೊಂಡಿದ್ರಿಂದ ಸರಿ ಎಲ್ಲರೂ ಹೋಗ್ತಾ ಇದ್ದಾರಲ್ಲ, ಸರಿ ನೀನು ಬಾ ಅಂಥೇಳಿ ಕರ್ಕೊಂಡೋದೆ. ತುಂಬಾ ಖುಷಿಯಾಯಿತು ನಮಗೆ. ನೈಟ್ ಒಂಥರ ಚೆನ್ನಾಗಿತ್ತು, ಬಟ್ ಮಾರ್ನಿಂಗ್ ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು ಅಂತ ಅನ್ನಿಸ್ತು. ಇಲ್ಲೇ ಪಕ್ಕದಲ್ಲೇ ಬರುತ್ತೆ ರಾಕ್ ಬೀಚು ಕೂಡ. ಎಷ್ಟು ಶಬ್ದ ಬರ್ತಾಯಿತ್ತು ಅಂದರೆ ರಾತ್ರಿ ಹೊತ್ತಾಗಿದ್ರಿಂದ. ಮತ್ತು ಬೆಳಗ್ಗೆ ಬಂದು ನಾವು ನೋಡ್ಬೋದಿತ್ತು ಬೀಚು. ನಾವು ಉಳ್ಕೊಂಡಿರೋ ಜಾಗಕ್ಕೂ ಇಲ್ಲಿಗೂ ಸುಮಾರು ಒಂದು ಹನ್ನೆರಡು ಕಿಲೋಮೀಟ್ರ್ ಏನೋ ಇತ್ತು.
ಮಾಡೋಣ ಬಾ. ಊಟದ ಹಾಲು ಎಲ್ಲ ನಿಮ್ಮದು ನಾನ್ ವೆಜ್ಜಾ? ನಾ ವೆಜ್ಜು ಅಲ್ಲ, ಮತ್ತೆ ಇಲ್ಲಿ ಅಂದರು. ಹಾಂ ಸರಿ, ಚೆಸ್ ಆಡೋಣ. ಚೆಸ್ ಆಡ್ಲಿಲ್ವಣ್ಣ ನೀವು? ಹಾಂ, ತಪ್ಪು ತಪ್ಪು ತಪ್ಪು. ಹಾಂ, ಹೊಡೀರಿ ಹೊಡೀರಿ ಹೊಡೀರಿ, ಚೆನ್ನಾಗಿ ಆಡ್ತಾ ಇದ್ದೀವಿ. ಸ್ಟಾರ್ಟ್ ಮಾಡಿದ್ದಾರೆ ಇವಾಗ ಗೇಮ್ಸು. ಹಾಂ ಹ್ಞೂ ಈ ಕಡೆ. ಹಾಂ, ಅವರೇ ಮಾಡಿದ್ದು, ನೀವು ಮಾಡಬೇಡಿ ಅನಿತಾ ಮೇಡಮ್. ನೀವು ಇದು ಒಂಟೆ ತೆಗೆದು ಒಂದು ಸ್ಟೆಪ್ ಮುಂದಕ್ಕಿಡಿ. ಒಂಟೆ ಅವ್ರು ಬೇಡಿ, ಲಕ್ಷ್ಮಿ ಅತ್ತಿಗೆ ಅವರು ಆಡಿ ಅದಕ್ಕೆ. ಹಾಂ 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 ಬಂದರು.
ಒಂದ್ ನಿಮಿಷ, ಯಾಕೆ ಹಿಂಗ್ ನಡೆಸ್ತಿದ್ದೀರಾ? ಇದು ಕ್ರಾಸ್ ಆಗಿ ಬರ್ಬೇಕು.
ಇಲ್ಲ, ಇವ್ರು ಸೈನಿಕ ಹೋಗ್ಬೋದಲ್ಲಮ್ಮ?
ಇಲ್ಲ ಇಲ್ಲ, ಸೈನಿಕ ಕ್ರಾಸ್ ಆಗಿ ಬರ್ಬೇಕು.
ಅಲ್ಲ, ನಾವು ತೆಗಿವಾಗ ಕ್ರಾಸೇ ತೆಗೆದ್ರೆ ಕ್ರಾಸ್ ಕ್ರಾಸಲ್ಲೇ ಹೋಗ್ಬೇಕು, ಇಲ್ಲಾಂದ್ರೆ ಬರ್ಬೋದು. ಆ ಥರ ಆಗ್ಬಿಟ್ರೆ ನಾವು ಆಡೋಕ್ಕೆ ಆಗಲ್ಲ.
ಆಡಿ ನೋಡೋಣ ಇವ್ರು ಆದ್ಮೇಲೆ. ಸರಿ ಸರಿ ಸರಿ.
ಸರಿ ಸರಿ, ಅಲ್ಲ ಇವ್ರದ್ದಾದ್ಮೇಲೆ
ಅನಿತಾ ಅವರು ಈ ಥರ ಎಲ್ಲ ಗ್ಯಾಪ್ ಕೊಟ್ರೆ ಇವ್ರು ನೋಡಿ ಬಂದು ಹೊಡೆದು ಬಿಡ್ತಾರೆ. ನೀವು ಅಲ್ಲ, ನೀವು ಬೇಕಾದ್ರೆ ಆನೆ ಆನೆನ ನಡೆಸಿ, ಆನೆ ಬೇಡಿ, ಕುದುರೆ ಕುದುರೆ ಕುದುರೆ.
ಆಗಿತ್ತು. ಇಟ್ಕೊಂಡೆ ಆಟ ಆಡ್ಬೇಕು. ಆಟ ಮುಗೀತು.
ಹಾ ಎಲ್ಲೋ ಹಾ ಹಾ ಲಕ್ಷ್ಮಿ ಅವರೇ, ಹ್ಞೂ ಯಾವಾಗಲೂ ಇದನ್ನ ನೀವು ಕಾಪಾಡ್ಕೋಬೇಕು, ರಾಜ ರಾಣಿನ.
ಒಂದ್ ಆಟ ಆಡಿ ಚೆಕ್ ಕೊಡ್ತಾರೆ, ಜಾಗ ಬಿಟ್ಕೊಡ್ಬಾರ್ದು ಇಲ್ಲಿ.
ಹ್ಞೂ ಇವ್ರನ್ನ ತೆಗಿಬಾರ್ದು.
ಅಂದ್ರೆ ಇಲ್ಲಿಂದ ಇಲ್ಲಿ ಪಾನ್ಗಳು ಖಾಲಿ ಆದಾಗ ಡೈರೆಕ್ಟ್ ಚೆಕ್ ಕೊಡ್ಬೋದು.
ಹ್ಞೂ ಹಾಂ ಮಾಡ್ಕೊಡ್ಬಾರ್ದು ಇವ್ರನ್ನ ನೀವು.
ಅದಕ್ಕೇನೆ ನೀವಿಬ್ರು ಆಮೇಲೆ ನೋಡ್ಕೊಳ್ಳಿ, ಕುದುರೆ ಎಲ್ ಶೇಪಲ್ಲಿ ಹೊಡಿಯೋದು.
ಇವರೆಲ್ಲ ಸೈನಿಕರಲ್ವಾ ಇವರು?
ಈ ಈ ಪಾನ್ ಇಲ್ಲಿದ್ರೆ ನಿಮ್ದು ಎಲ್ ಶೇಪಲ್ಲಿ ಹೊಡಿಬೋದು.
ಹಾಂ ಇವಾಗ ಯಾರು ನಡೆಸಿರೋ? ನಾಲ್ಕು ಜನ ಆಡ್ಬೋದಕ್ಕಂತ ಆಡೆ, ನೀನು ಆ ಕಡೆಗೆ ನಿಂತ್ಕೊಳ್ಳೆ ದಿವ್ಯಾ. ಹಾಂ ಅಲ್ಲಿ ನಿಂತ್ಕೊ, ಹೊಡೀರಿ ಹೊಡೀರಿ. ಆ ಬಿದ್ದಿಲ್ಲ. ಏ ಇರು ಇರು ನೀವು, ಅದಕ್ಕೆ ನೀವು ಇಲ್ಲಿ ಬನ್ನಿ.
ಬಿಟ್ಬಿಟ್ರೆ ಯಾಕೆ?
ಹಾಂ ಇಲ್ಲ ಆಡೋ ದಿವ್ಯಾ. ನಾನು ನಾನು ನಾವು ಹಿಂಗಾಡೋದು ಹೆಂಗೆ? ಎರಡು ಎರಡು ಒಟ್ಟಿಗೆ ಬಿಡ್ಬೋದು. ಹೊಡಿಯೇ ಹೊಡಿಯೇ. ಅದು ನೋಡಿ ಈಗ. ಅಲ್ಲ ಕಣ್ರಮ್ಮ, ಗೇಮ್ ಇರೋದು ಆಡೋದ್ ಬಿಟ್ಟು ಸುಮ್ಮನೆ ಕೂತ್ಕೋತಿರಲ್ಲ. ಒಂದ್ ಗೇಮ್ ಇಲ್ಲ ಅಂದ್ರೆ ಚಕ್ ಚಕ್ ಅಂತ ನೋಡಿ ಯೂಸ್ ಮಾಡ್ಕೊಳ್ಳೋದು. ಅಕ್ಕ ಬಂದ್ಬಿಡು, ಎಲ್ಲ ನಿಂದೆ.
ಹೊಡಿಯಪ್ಪ.
ಅಯ್ಯೋ ಓ ಜಸ್ಟ್ ಮಿಸ್. ಹಾ ಹಾ ಅಯ್ಯೋ ಜಸ್ಟ್ ಮಿಸ್ ಜಸ್ಟ್ ಮಿಸ್.
ಶುಭೋದಯ ಎಲ್ಲರಿಗೂ. ಬೆಳಗ್ಗೆನೇ ನಾವು ನಮ್ಮ ಏನು ವಿಲ್ಲಾಯಿಂದ ಇನ್ನೂರು ಮೀಟ್ರು ನಡ್ಕೊಂಡು ಬರಬೇಕಷ್ಟೇ ಸೆರೆನಿಟಿ ಬೀಚ್ಗೆ. ನಾವು ಹಿಂದಿನ ದಿನ ಬಂದಿದ್ವಿ, ಆದರೆ ಸನ್ಸೆಟ್ ನೋಡೋಕ್ಕೆ ಮೋಡ ಇದರಿಂದ ಸಿಗಲಿಲ್ಲ. ಬೆಳಗ್ಗೆನೇ ಎದ್ದು ವಾಕ್ ಮಾಡ್ಕೊಬಂದ್ವಿ ಸನ್ರೈಸ್ ನೋಡೋಣ ಅಂತ. ನಿಜವಾಗ್ಲೂ ತುಂಬಾ ಚೆನ್ನಾಗಾಯಿತು. ಇಲ್ಲಿ ಆಟ ಆಡೋಕ್ಕೆ ಅಷ್ಟು ಚೆನ್ನಾಗಿಲ್ಲ, ಹಂಗಾಗಿ ಇಲ್ಲಿ ಸನ್ರೈಸ್ನ ನೋಡಿ ನಾವು ನೆಕ್ಸ್ಟು ಅರವಿಲ್ಲ ಬೀಚ್ಗೆ ಹೋಗಬೇಕು ಆಟ ಆಡೋಕ್ಕೆ ಅಂದ್ಕೊಂಡಿದ್ವಿ. ಬೀಚಿಗೆ ತುಂಬ ಹತ್ತಿರವಾಗಿರೋಂಥ ವಿಲ್ಲ, ಅದರದ್ದು ಫೋನ್ ನಂಬರು, ಅಡ್ರೆಸ್ಸು ಎಲ್ಲ ನಾನಿಲ್ಲಿ ನಿಮಗೆ ಮೆನ್ಷನ್ ಮಾಡ್ತೀನಿ. ನಿಜವಾಗ್ಲೂ ಪಾಂಡಿಚೇರಿ ಹೋದಾಗ ಒಂದು ಇಪ್ಪತ್ತು ಜನ ಇದ್ದರೆ ಖಂಡಿತ ಚೆನ್ನಾಗಿದೆ ಉಳ್ಕೊಳ್ಳೋಕ್ಕೆಲ್ಲ. ನೀರಿನ ತೊಂದರೆ ಏನೂ ಇಲ್ಲ, ಆರಾಮಾಗಿದೆ. ಮತ್ತು ಕೆಳಗಡೆ ಕಿಚನ್ ಇದೆ, ನೀವು ಭಟ್ರನ್ನ ಕರ್ಕೊಂಡೋದ್ರೆ ಅಡುಗೆ ತಿಂಡಿನೂ ಮಾಡಿಸ್ಕೋಬೋದು. ನಾವು ಭಟ್ರನ್ನ ಕರ್ಕೊಂಡೋಗಿದ್ರಿಂದ ಅಲ್ಲೇ ನಮಗೆ ಅಡುಗೆ ತಿಂಡಿ ಎಲ್ಲ ಟೈಮ್ ಟೈಮ್ಗೆ ಮಾಡಿಕೊಟ್ರು. ನಾವು ಇಲ್ಲಿ ಇವಾಗ ಹೋಗಿ ಕಾಫಿ ಎಲ್ಲ ಮುಗಿಸಿ ನಾನು ಹೇಳಿದ್ದಂಥ ಅರವಿಲ್ಲ ಬೀಚಿಗೆ ಹೋಗಿ ಆಟ ಆಡ್ಕೊಂಡು ಬಂದಮೇಲೆ ನಾವು ಮ್ಯಾಂಗ್ರೋವ್ ಫಾರೆಸ್ಟ್ ಅಂತ ಒಂದು ಇದೆ, ಅಲ್ಲಿಗೆ ಹೋಗಬೇಕಿತ್ತು. ಅಲ್ಲಿಗೆ ನಾವು ಹೋಗೋಕ್ಕೂ ಮುಂಚೆ ಈ ಬೀಚ್ ಹತ್ರನೇ ಬಂದು ಅದಕ್ಕೆ ಸಂಬಂಧಿಸಿದವರು ಕಾಂಟ್ಯಾಕ್ಟ್ ಮಾಡಿ ನಂಬರ್ನ ಕೊಟ್ಟು ಹೋಗ್ತಾರೆ, ಏನೇನಿದೆ ಬೀಚಲ್ಲಿ, ಎಷ್ಟೆಷ್ಟು ಪೇ ಮಾಡಬೇಕು ಅಂತ ಹೇಳಿ.
ಕ್ಲಿಪ್ ಎಲ್ಲ ಹಾಳಾಯ್ತು, ದಕ್ಷತನ್ ಕ್ಲಿಪ್ ಎಲ್ಲ.
ಯಾವ ಬೀಚ್
Agathiyamma madam, Agathiyamma
Mangrove forest, ocean moat, fishing harbour ಇದಿಷ್ಟು ತೋರಿಸ್ದೆ.
madam, ಇದು madam, first place fishing harbour, second place mango forest, boat full photos, birds, third Arikamedu, Ponniyin Selvan shooting place, the side breaking twenty minutes, you round photos, snacks available sales.
Hmm shooting place.
ನಾನಿವಾಗ ಮಾತಾಡಿದ್ದು ಇದೇ ವಿಲ್ಲಾ ಬಗ್ಗೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಒಂದು ಇಪ್ಪತ್ತು ಜನ ಪ್ರಶಾಂತವಾಗಿದೆ. ಬೀಚಿಗೂ ಅಲ್ಲಿಗೂ ಬರೀ ಇನ್ನೂರು ಮೀಟರ್ ಅಷ್ಟೇ, ನಡ್ಕೊಂಡೇ ಹೋಗ್ಬೋದು ಬರ್ಬೋದು. ಸ್ವಿಮ್ಮಿಂಗ್ ಪೂಲ್ ಒಂದು ನಾವು ಯೂಸ್ ಮಾಡಿಲ್ಲ. ಕೆಳಗಡೆ ಗ್ರೌಂಡಲ್ಲಿ ನಿಮಗೆ ಗೇಮ್ಸು ಮತ್ತು ಅಡುಗೆ ಮಾಡೋಕ್ಕೆ ಜಾಗ ಎಲ್ಲ ಇದೆ. ಮೇಲೆ ಒಟ್ಟು ಐದು ರೂಮ್ ಇದೆ, ಎರಡು ಹಾಲ್ ಇದೆ. ತುಂಬಾ ಚೆನ್ನಾಗಿದೆ. ಮತ್ತು ನೀರು, ಬಿಸಿನೀರು, ತಣ್ಣೀರು ಎಲ್ಲದಕ್ಕೂ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ.
ಅದು ಏಳು ಫಸ್ಟ್ ಏನು ಹೇಳ್ತೀನಿ ಅಂತ ಕೇಳಿಸ್ಕೊಳ್ಳೋಳು. ಕನ್ಫ್ಯೂಸ್ ಅಲ್ಲ ಅವಳಲ್ಲ ಅವಳು.
ನೀರಿಲ್ವಲ್ಲ ಬಾಟ್ಲು ನೀರು.
ತಳ್ಳು ದಕ್ಷ, ತಳ್ಳು ಡಮ್.
ಬಸ್ಸು ಅಮ್ಮ ರೋಡಲ್ಲಿ ನಿಲ್ಸಿದಾರಂತೆ, ಬನ್ನಿ.
Auroville beach ಬೆಳಗ್ಗೆ ಏಳು ನಲ್ವತ್ತಕ್ಕೆ ಬಂದಿದ್ದೀವಿ ನಾನು, ನನ್ನ ಸ್ನೇಹಿತರು, ನಮ್ಮ ಅತ್ತೆಯರು ಎಲ್ಲ. ಇಲ್ಲಿ ಸ್ವಲ್ಪ ಆಟ ಆಡ್ಬೋದು. ಬನ್ನಿ ಬನ್ನಿ ಬನ್ನಿ. ನಮ್ಮವರೆಲ್ಲ ಎಲ್ಲಿಗೆ ಬಂದ್ರು ದೇವ್ರು ಬಿಡಲ್ಲ ನೋಡಿ. ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಶ್ರೀರಾಮ ಬರಿತಾ ಇದ್ದಾರೆ. ಆ ಹೋಯ್ತು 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 ದಿವ್ಯಾ. ಆ.
We've been waiting for so long. We've been waiting for this time to begin. We ain't getting any older. I kinda feel a little younger. Run away and embrace the day. The sun is out, won't go away. Feel the clouds on your shoulder. Touch the sky, feeling bolder. Going up, going out, going all the way. Going high, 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 high. Going up, going out, going all the way. Going high, high, high. Going all the way, going up. Going all the way, going up. Going all the way, going high, high, Break the mold, then press repeat. Get 'em up, get 'em up on the edge of their seat. Set your aim a little higher. We're gonna go, gonna go, gonna go there. Going up, going out, going all the way. Going high, yeah, yeah, high, yeah, yeah. Going up, going out, going all the way. Going high, higher. Going all the way, going up, going all the way, going up, going all the way, going high, higher.
ಇರೋರಾ ಇವ್ರು ಮೂರು ಜನ ಇದ್ದಾರೆ ನೋಡಿ, ನೀರ್ಗಿಳಿದೇ ಇರೋರು. ಇವ್ರಿಗೆ ನೀರಂದ್ರೆ ಆಗಲ್ಲ, ಆಯ್ತಾ? ಆ, ಹೌದೌದು, ಅವ್ರ ಪಾಪ ಚೆನ್ನಾಗಿ ಆಡೋರು, ಅವ್ರಿಗೆ ಹುಷಾರಿಲ್ಲ. ದಿವ್ಯಾ.
Hi, good morning everyone. So ಇದು ಡೇ ತ್ರೀ. ನಾವು ಪಾಂಡಿಚೇರಿನಲ್ಲಿ ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ, ಸೊ ಯಾವ್ಯಾವ ಪ್ಲೇಸಸ್ನ ನೋಡ್ತೀವಿ ಅಂತ ನಿಮಗೆ ತೋರಿಸ್ತಾ ಬರ್ತೀನಿ. ಇವಾಗ ನಾವೆಲ್ಲ ಹೋಗ್ತಾ ಇರೋದು ಮ್ಯಾಂಗ್ರೋವ್ ಫಾರೆಸ್ಟ್ ಅಂತ ಹೇಳ್ಬಿಟ್ಟು, ಇದು ಬೆಸ್ಟ್ ಬೆಸ್ಟ್ ಫೋಟೋಗ್ರಫಿ ಸ್ಪಾಟ್ ನೋಡಿ. ಸೊ ನಾವು ಇಲ್ಲಿ ಬಂದರೆ, ಸೊ ಲೈಕ್ ನಮಗಿಲ್ಲಿ ಇವರು ಫೋರ್ ಪ್ಲೇಸಸ್ನ ವಿತ್ ಬೋಟಿಂಗಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ತೋರಿಸ್ತಾರೆ. ಸೊ ನಾವೆಲ್ಲರೂ ಕೂಡ ಇಲ್ಲಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್, ಕಸಿನ್ಸ್ ಕೂಡ ನಾವು ಬಂದಿದ್ದೀವಿ. ಫಸ್ಟ್ ನಾವಿಲ್ಲಿ ಬಂದುಬಿಟ್ಟು ರಿಜಿಸ್ಟರ್ ಮಾಡಬೇಕಾಗತ್ತೆ. ಸೊ ನಮ್ಮ ನೇಮ್ ಎಲ್ಲ ರಿಜಿಸ್ಟರ್ ಮಾಡಿ ನಾವು ಪೇ ಮಾಡಿ ಹೋಗಬೇಕಾಗತ್ತೆ. So it take one hour for motor motor ಬೋಟಿಂಗಲ್ಲಿ one hour time ತಗೊಳುತ್ತೆ. ಸೊ ಮ್ಯಾನ್ಯಲ್ ಬೋಟಿಂಗ್ ಆದರೆ take two hour total hours. Okay, ಹಾಂ.
ಕೇಳ್ತಾ ಇಲ್ಲ, ಒಂದು ನಿಮಿಷ ಮಾಡ್ತೀನಿ.
ಸೊ ನೋಡಿ, ಇಲ್ಲಿ ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದಾರೆ ನೆಕ್ಸ್ಟ್ ಬ್ಯಾಚ್ಗೆ. ಸೊ ನಮ್ಮ ಕಸಿನ್ಸ್ ಎಲ್ಲ ಆಲ್ರೆಡಿ ಮೂವಿಂಗಲ್ಲಿದ್ದಾರೆ. ನೋಡಿ, ಇಲ್ಲಿ ರೂಟ್ ಮ್ಯಾಪ್ ಕೂಡ ಹಾಕಿದ್ದಾರೆ ನಿಮಗೆ.
Already time waiting.
Okay, so ಎಲ್ಲರೂ ನಾವು ಮೂವ್ ಆಗ್ತಾ ಇದ್ದೀವಿ. ಸೊ
ಅಲ್ಲಿ ಒಳಗಡೆ ಅನ್ಸುತ್ತೆ ದಕ್ಷಿತ ಮ್ಯಾಂಗ್ರೋವ್.
ನಾನು ಅವಳಗ್ ತೆಗಿಯೋದು, ಅವಳು ನಮಗ್ ತೆಗಿಯೋದು. Mangrove falls.
We can go front side one by one, take the photo.
Front side ಹೋಗ್ತಾರಂತೆ. One by ಇಲ್ಲಿಂದ ಒನ್ ಬೈ ಒನ್ ಯಾರಾದ್ರು ನಿಂತ್ಕೊಂಡು ಫೋಟೋ ತಗೊಳ್ಳಿ.
We've been waiting for so long. We've been waiting for this time to begin. We ain't getting any older. I kinda feel a little younger. Run away and embrace the day. The sun is out, won't go away. Feel the clouds on your shoulder. Touch the sky, feeling bolder. Going up, going out, going all the way. Going high, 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 high. Going up, going out, going all the way. Going high, high, high. Going all the way, going up, going all the way, going high, going high.
ತುಂಬಾ ಚೆನ್ನಾಗಿತ್ತು ಮ್ಯಾಂಗ್ರೋವ್ ಫಾಲ್ಸು. ಫಾಲ್ಸ್ ಅಲ್ಲ, ಫಾರೆಸ್ಟು ತುಂಬಾ ಚೆನ್ನಾಗಿತ್ತು. ಒಂದು ಸಲ ಹೋಗಲೇಬೇಕು, ನೋಡಲೇಬೇಕು ನಿಜವಾಗ್ಲೂ. ಈ ಪಾಂಡಿಚೇರಿನಲ್ಲಿ ತುಂಬ ಪ್ಲೇಸ್ ಇದೆ, ಆದರೆ ಒಂದಿನ ಸಾಕಾಗಲ್ಲ ನಿಜವಾಗ್ಲೂ. ನಾವೇ ಇವತ್ತು ಬೆಳಗ್ಗೆಯಿಂದ, ನಿನ್ನೆ ನೈಟ್ ನಾವು ಬಂದಿದ್ದು, ನೈಟು ಮತ್ತು ಇವಾಗ ಹನ್ನೆರಡು ಗಂಟೆ ಅಷ್ಟರಲ್ಲಿ ಸುಮಾರು ಮೂರು ನಾಲ್ಕು ಬೀಚನ್ನ ಕಂಪ್ಲೀಟ್ ಮಾಡ್ಕೊಂಡ್ವಿ. ಪರ್ಚೇಸಿಂಗ್ ಒಂದು ಕಡೆ ಹೋಗಿದ್ವಿ. ನನ್ನ ಕೇಳಿದ್ರೆ ಎರಡು ದಿನ ಆರಾಮಾಗಿ ಇರಬೇಕು. ಅಲ್ಲೇ ಇದ್ದರೆ ನಾವು ಬೆಳಗ್ಗೆ ಹೊತ್ತು ಆಗಲಿ ನೈಟ್ ಆಗಲಿ ನೀಟಾಗಿ ಪ್ಲೇಸ್ಗಳನ್ನ ನೋಡ್ಕೊಂಡು ಆರಾಮಾಗಿ ಬರ್ಬೋದು. ತುಂಬಾ ಚೆನ್ನಾಗಿದೆ, ಒಂದು ಸಲ ಹೋಗಿ ಬನ್ನಿ. ನಾವು ಯಾಕೆ ಹನ್ನೆರಡು ಗಂಟೆ ಅಷ್ಟರಲ್ಲಿ ನಾವು ನಾವು ವಿಲ್ಲಾನ ಖಾಲಿ ಮಾಡಿಕೊಡ್ಬೇಕಿತ್ತು ಮತ್ತು ನಾವು ಇಲ್ಲಿಂದ ಪಾಂಡಿಚೇರಿ ಇದು ಯಾವುದು ಅರುಣಾಚಲಂ ಹೋಗಬೇಕಿತ್ತು. ಹಾಗಾಗಿ ನಾವು ಬರೀ ಮಧ್ಯಾಹ್ನ ಒಂದು ಗಂಟೆ ಒನ್ ಡೇಗೆ ಮಾತ್ರ ತೊಗೊಂಡಿದ್ವಿ. ಐಡಿಯಾ ಮಾಡಿಕೊಂಡು ಹೋದರೆ ಎರಡು ದಿನ ಆರಾಮಾಗಿದ್ದು ಪ್ರತಿಯೊಂದು ಜಾಗನೂ ನೀಟಾಗಿ ನಿಧಾನಕ್ಕೆ ನೋಡ್ಕೊಂಡು ಬರೋಕ್ಕೆ ತುಂಬ ಚೆನ್ನಾಗಿದೆ. ನಾನು ಎಷ್ಟು ತಿಳಿದಿದ್ದೀನಿ ಅದನ್ನು ನಿಮಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್.
ಕಲ್ಸಿ.
ಓ ಸಾರಿ ಸಾರಿ, ಕನ್ಫ್ಯೂಸ್ ಆಗೋಗುತ್ತೆ ಅತ್ತೆ. ಅಬಾ.
ಧನ್ಯವಾದಗಳು ಅಂತ ಹೇಳಿ ಸಾಕು.
ಮತ್ತೆ ಬನ್ನಿ, ಧನ್ಯವಾದಗಳು.
Thank you.